ಲಕ್ಷ್ಮೀದೇವಿ ವಿಷ್ಣುವನ್ನು ಮದುವೆಯಾಗಿದ್ದೇಕೆ? ಇಲ್ಲಿದೆ ರೋಮಾಂಚಕ ಕತೆ ಮತ್ತು ಮಂತ್ರ. ಲಕ್ಷ್ಮೀದೇವಿ ಮತ್ತು ವಿಷ್ಣು ದೇವರನ್ನು ಜೊತೆಯಾಗಿ ಲಕ್ಷ್ಮೀನಾರಾಯಣ ಎಂದು ಪೂಜಿಸಲಾಗುತ್ತದೆ. ಇವರಿಬ್ಬರು ಸಂಗಮವು ಸಿರಿವಂತಿಕೆಯೇ ಮತ್ತು ಧರ್ಮದ ಸಂಕೇತವಾಗಿದೆ. ಆದರೆ ಲಕ್ಷ್ಮೀದೇವಿಯ ವಿಷ್ಣುವನ್ನು ತನ್ನ ಪತಿಯನ್ನಾಗಿ ಆರಿಸಿಕೊಂಡದ್ದು ಹೇಗೆ? ಈ ಪ್ರಚೋದಕ ಕಥೆಯ ಶ್ರೀಮದ್ ಭಾಗವತ ಮತ್ತು ಪುರಾಣಗಳಲ್ಲಿ ಬಿಂಬಿತವಾಗಿದೆ. ಲಕ್ಷ್ಮೀದೇವಿಯ ಆರಾಧನೆ ಮತ್ತು ಬಯಕೆ. ಲಕ್ಷ್ಮೀದೇವಿ ಐಶ್ವರ್ಯದ ಹಾಗೂ ಭಾಗ್ಯದ ದೇವತೆ. ತಾನು ಬಯಸುವ ಗುಣಗಳನ್ನು ಹೊಂದಿರುವ ಪತಿಯನ್ನು ಹುಡುಕಲು ತೀವ್ರ ಚಿಂತನೆ ಮಾಡುತ್ತಾಳೆ. ಲಕ್ಷ್ಮೀದೇವಿಯ ತನ್ನ ಪತಿಯಾದ ಪುರುಷನಲ್ಲಿ ಕೆಲವೊಂದು ಪ್ರಮುಖದ ಗುಣಗಳನ್ನು ನಿರೀಕ್ಷಿಸುತ್ತಿದ್ದಾಳೆ. ಧರ್ಮದ ಪರಿಪಾಲನಾಗಿರಬೇಕು ಒಂದನೇದಾಗಿ. ಎರಡನೆಯದು ತ್ಯಾಗ, ಪ್ರೀತಿ ಮತ್ತು ಸಮಾಧಾನವನ್ನು ಪ್ರತಿಪಾದಿಸುವಂತವನಾಗಿರಬೇಕು. ಮೂರನೆಯದಾಗಿ ಸಕಲ ಐಶ್ವರ್ಯಗಳಲ್ಲೂ ನಿಪುಣನಾಗಿರಬೇಕು, ಆದರೆ ದುರಾಸೆಗೆ ಬಲಿಯಾಗಬಾರದು. ನಾಲ್ಕನೆಯದು ಕಾಮ ಮತ್ತು ಕ್ರೋಧದಿಂದ ಮುಕ್ತನಾಗಿರಬೇಕು. ಐದನೆಯದು ಬ್ರಹ್ಮಾಂಡದ ಹಿತ ಸಾಧನೆಗಾಗಿ ಶ್ರಮಿಸುವ ನಿಸ್ವಾರ್ಥ ಗುಣಗಳನ್ನು ಹೊಂದಿರಬೇಕು. ವಿಷ್ಣುವಿನ ಗುಣಗಳು ಲಕ್ಷ್ಮಿಯ ಮೆಚ್ಚುಗೆ ಪಾತ್ರವಾದವು. ಲಕ್ಷ್ಮೀದೇವಿಯ ಹುಡುಕಾಟದ ಪ್ರಕ್ರಿಯೆಯಲ್ಲಿ ಇಂತಹ ಪತಿಯನ್ನು ಎಲ್ಲಿಯೂ ಕಾಣಲಾರದೆ ಕಳವಳಗೊಂಡಿದ್ದಳು. ಆದರೆ ಒಮ್ಮೆ ಶ್ರೀಹರಿ ವಿಷ್ಣುವನ್ನು ಕಂಡು ಆಕೆಗೆ ನಿರ್ಣಯವಾಗುತ್ತದೆ, ವಿಷ್ಣುವಿನ ವ್ಯಕ್ತಿತ್ವವು ಲಕ್ಷ್ಮಿಯ ಎಲ್ಲ ನಿರೀಕ್ಷೆಗಳಿಗೆ ತಕ್ಕಂತೆ ಇರುತ್ತದೆ. ವಿಷ್ಣು ಧರ್ಮದ ಉಜ್ವಲ ಪ್ರತಿರೂಪ. ಐಶ್ವರ್ಯವು ಅವನಿಗೆ ಅನಿವಾರ್ಯವಾದರೂ ಅದು ಅವನನ್ನು ಅಧರ್ಮದ ಮಾರ್ಗಕ್ಕೆ ಎಳೆಯಲಾರದು. ತಾನೇ ಎಲ್ಲರನ್ನೂ ಸಂರಕ್ಷಿಸುವ ಆದರ್ಶ ಪೋಷಕರಾಗಿ ವಿಷ್ಣು ವ್ಯವಹರಿಸುತ್ತಾನೆ. ವಿಷ್ಣು ದೇವನು ಸೌಂದರ್ಯ, ಶಕ್ತಿ ಹಾಗೂ ಜ್ಞಾನದಲ್ಲಿ ಸಮಪಾಲಿತನಾಗಿದ್ದನು. ಈ ಎಲ್ಲ ಗುಣಗಳು ಲಕ್ಷ್ಮೀದೇವಿಗೆ ವಿಷ್ಣುವಿನ ತನ್ನ ಪತಿಯನ್ನಾಗಿ ಆರಿಸಲು ಪ್ರೇರಣೆ ನೀಡುತ್ತದೆ. ಆದರೆ ವಿವಾಹವು ದೇವಲೋಕದಲ್ಲಿ ಅತ್ಯಂತ ಮಹತ್ವದ ಕ್ಷಣವಾಗಿ ಆಚರಿಸಲ್ಪಟ್ಟಿತು. ಲಕ್ಷ್ಮೀನಾರಾಯಣ ಮಂತ್ರ. ಈ ಜೋಡಿಯ ಆಶೀರ್ವಾದ ಪಡೆಯಲು ಈ ಮಂತ್ರವನ್ನು ಜಪಿಸಬಹುದು. ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಈ ಮಂತ್ರವನ್ನು ಶ್ರದ್ಧೆಯಿಂದ ಪಠಿಸಿದರೆ ಸಿರಿವಂತಿಕೆ ಮತ್ತು ಆಧ್ಯಾತ್ಮಿಕ ಶಾಂತಿ ನಿಮ್ಮ ಜೀವನದಲ್ಲಿ ಹರಿದು ಬರುವುದು. ಮೋಕ್ಷ ಮತ್ತು ಐಶ್ವರ್ಯದ ಸಂಕೇತ. ಲಕ್ಷ್ಮಿ ಮತ್ತು ವಿಷ್ಣುವಿನ ಏಕತೆಯ ಧರ್ಮ ಮತ್ತು ಐಶ್ವರ್ಯದ ಪರಿಪೂರ್ಣ ಸಮನ್ವಯವನ್ನು ಸೂಚಿಸುತ್ತದೆ.
ಇವರ ಆರಾಧನೆಯ ಮೂಲಕ ಭಕ್ತರು ತಮ್ಮ ಜೀವನದಲ್ಲಿ ಶಾಂತಿ, ಧರ್ಮ ಮತ್ತು ಸಂಪತ್ತಿನ ಪ್ರಸಾದವನ್ನು ಪಡೆಯಬಹುದು. ತೀರ್ಪಾಗಿ ಲಕ್ಷ್ಮೀದೇವಿಯ ವಿಷ್ಣುವನ್ನು ತನ್ನ ಪತಿಯಾಗಿ ಆರಿಸಿಕೊಂಡಿದ್ದು ಕೇವಲ ಅವರ ಆಕರ್ಷಕ ಗುಣಗಳ ಕಾರಣವಲ್ಲ, ಅದು ಧರ್ಮ ಮತ್ತು ನೀತಿಯ ಅತಿಯಾದ ಶ್ರೇಷ್ಠತೆಯ ಪ್ರತಿಪಾದನೆಯಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.